ಜಯ ಗುರುದೇವ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ರವಿ. ಗೆಳೆಯರೇ, ನಮಗೆ ಜೀವನದಲ್ಲಿ ನಾವು ನಮ್ಮಷ್ಟಕ್ಕೆ ಇದ್ದರೂ ಸಹ ಸಮಸ್ಯೆಗಳು ಬರುವುದಿಲ್ಲ ಅಂತ ಹೇಳಿ ಇಲ್ಲ, ಬಂದದನ್ನು ಪರಿಹಾರ ಮಾಡಿಕೊಳ್ಬೇಕು. ಅಥವಾ ನಮಗೆ ಒತ್ತಡಗಳಾಗಿ ನಮಗೆ ಟ್ರಶ್ ಅದನ್ನು ತಾಳ್ಕೊಳ್ಳಿಕ್ಕಾಗದೇ ಇರ್ಬೋದು. ಇದನ್ನೆಲ್ಲ ನಾವು ಅನುಭವಿಸಿರ್ತೀವಿ ಜೀವನದಲ್ಲಿ. ಅದನ್ನು ಯಾವ ರೀತಿ ಒಂದು ಸುಲಭವಾದ ಒಂದು ಟೆಕ್ನಿಕ್ಕಿಂದ ಪರಿಹಾರ ಮಾಡಿಕೊಳ್ಳಿಕ್ಕಾಗ್ತದೆ? ದೈನಂದಿನ ಜೀವನದಲ್ಲಿ ಬೇರೆ ಬೇರೆ ಕಿರಿಗಳ ಕಿರಿಕಿರಿಗಳೆಲ್ಲ ಆಗಿರ್ಬೋದು. ಅದನ್ನು ಅದನ್ನು ನಾವು ನಮಗೆ ಯಾರೋ ಸಮಸ್ಯೆ ಮಾಡಿರ್ಬೋದು. ಇದೆಲ್ಲವನ್ನು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಒಂದು ಬರ್ನಿಂಗ್ ಬೌಲ್ ಟೆಕ್ನಿಕಲ್. ಇದನ್ನು ಮಾಡಲಿಕ್ಕೆ ಏನು ತುಂಬ ಖರ್ಚು ಇಲ್ಲ, ತುಂಬ ಸುಲಭ. ಒಂದು ಬಿಳಿ ಹಾಳೆಯಲ್ಲಿ ತೆಗೆದುಕೊಂಡು ಒಂದು ಪೆನ್ನಲ್ಲಿ ಬರೀತಾ ಹೋಗ್ಬೇಕು. ಬರೀತಾ ಹೋಗ್ಬೋದು ಅಂತ ಹೇಳಿದ್ರೆ ಬರೆದನ್ನು ಓದಲಿಕ್ಕಿಲ್ಲ, ಮತ್ತು ನಿಲ್ಲಿಸದೆ ಬರೀತಾ ಹೋಗುದು. ಬರಲಿಕ್ಕೆ ಏನು ವಿಷಯ ಬರಲಿಲ್ಲ, ಯಾರೋ ನಮಗೆ ನೋವು ಮಾಡಿದ ವಿಷಯವು ಏನೋ ಇದು ಇರ್ಬೋದು. ಅದೆಲ್ಲವೂ ನಮ್ಮ ಜೀವನದಲ್ಲಿ ನಡೆದಿರುವ ಘಟನೆಗಳನ್ನು ಪುನಃ ಪುನಃ ಮೆಕು ಮೆಲುಕು ಹಾಕ್ತಾ ಅದನ್ನು ಬರೆಯುವುದು. ಬರೆಯುವುದನ್ನು ನಿಲ್ಲಿಸದೆ ಬರೆದು ಅದನ್ನು ಒಂದು ಅಂದರೆ ಒಂದು ಬೌಲಲ್ಲಿ, ಸ್ಟೀಲ್ ಬೌಲಲ್ಲಿ ಹಾಕಿ ಅದನ್ನು ಅದನ್ನು ಸುಟ್ಟು ಬಿಡಬೇಕು. ಅದನ್ನು ಅದು ಯೂನಿವರ್ಸಲ್ ಜಗ ಅಂದರೆ ಹೋಗ್ತದೆ ಅಂತ ಹೇಳಿ ಫೀಲ್ ಮಾಡಬೇಕು. ಇದನ್ನು ಮಾಡಿ ನೋಡಿ, ನಿಮಗೆ ಅದ್ಭುತವಾದ ಒಂದು ಫೀಲಿಂಗ್ ಬರ್ತದೆ. ಇದರಲ್ಲಿ ಸಾಕಷ್ಟು ಜೀವನದಲ್ಲಿ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಇದನ್ನು ಮಾಡಿ ನೀವು ನಿಮ್ಮ ಒತ್ತಡ, ಸ್ಟ್ರೆಸ್ ಇವೆಲ್ಲದರಿಂದ ಹೊರಗೆ ಬನ್ನಿ. Thank you.